ರವಿ ಅವ್ನು ಹಿಡ್ಕೊಳ್ಳಿ.
ನಾನು ನನ್ ಬ್ರದರ್ಸ್ ಚೆನ್ನಾಗಿರ್ಲಿಲ್ಲ. ಮೂರ್ ಜನ ಬೇರೆ ಬೇರೆ ಬಿಲ್ಗೋ ಸೂಟು, 6 ಜನಕ್ಕೆ ಪುಕ್ಸಟೆ ಮೇಕಪ್, ಅಲ್ಲ ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ರು ಇವನು ನನಗೆ ದೋಖ ಮಾಡಕ್ ಹೊರ್ಟ್ಬಿಟ್ಟಿದ್ದ ನಿನ್ನೆಲ್ಲ.
ಬ್ಲಡ್ ಎಲ್ಲ ಇಲ್ಲ ಕಣೋ, ಬ್ಲಡಿ ಫುಲ್. ಒಬ್ರಿಗೆ ಅನ್ಯಾಯ ಮಾಡೋದು ಅಂದ್ರೆ ಕಣೋ ದೋಖ ಅಂದ್ರೆ ಮಗನ್ ನಾನು ಹೇಳಕ್ ಬರ್ತಾನೆ ಅಂದ್ರು. ಏಯ್, ನಾಳೆ ದಿನ ಆ ವಯ್ಯನ್ಗೆ ನೀನು ಈ ಸೀಮೆ ತೋಲಾಂಡ್ ನಾಯಕ ಸುಳ್ಳುಗಾರ ಸುಬ್ಲಕ್ಷ್ಮಪ್ಪ ಕಟಾವ್ ಕನ್ಯಾಕುಮಾರಪ್ಪ ಅಂತ ಏನಾದ್ರು ಗೊತ್ತಾಗ್ಬಿಟ್ರೆ ಆ ಮಗಂದು ನಿನ್ ಜೊತೆಗೆ ನಾವು ನಿಂತ್ಕೊಂಡು ಹಿಂಗ್ ತಲೆ ತಗ್ಸ್ಬೇಕಾದಂಗೆ.
ಪೂಜಾ, ನೀನ್ ಹೊರಡೆ.
ನೀನ್ ಹೊರಡು ಹೊರಡು, ಆಟೋಸಿಲ್ಲ ಹೋಗ್ಬೇಕು ಮನೆ ಹೋಗಿ ಜೋಪಾನ ಓದ್ಕೊಂಡ್ ಮಲ್ಕೊಂಬ. ಏಯ್, ನಿನ್ಗೆ ಮುಗ್ದಿಲ್ಲ ಕೇಳಿದೆ ಮುಂದು. ಆದ್ರೆ ಇವಾಗ ನೀನು ಸಿಕ್ತು, ನಮ್ ನೆಮ್ಮದಿನೂ ಸಿಕ್ತು. ಇದು ಕರೆ, ಇದು ಸತ್ಯಕ್ಕಿರೋ ತಾಕತ್ತು. ಅಕಸ್ಮಾತ್ ಬೇರೆ ಯಾರೋ ಮೂರನೇವರಿಂದ ನಾಳೆ ವಿಷಯ ಏನು ಗೊತ್ತಾಗ್ಬಿಟ್ಟು ನಾನ್ ಮನೋಜನ್ನ ಇವಾಗ ಹಾಕೊಂಡ್ ತುಳಿಬೇಕು ಅಂತ ಅನ್ಕೊಂಡು ಎಲ್ಲಿ ಮನೋಜನ್ ಮನೆ ನಮ್ಮನೆ ಹತ್ರ ಬಂದ್ಬಿಟ್ಟಿದ್ರೆ ನಮ್ಮಪ್ಪ ಬಾಗಿಲು ತೆಗಿತಾ ಇದ್ರು. ಅವಾಗ ಏನಾಗೋದು? ನಮ್ಮಪ್ಪನ ಗತಿ ಏನಾಗೋದು?
ನಮ್ಮಪ್ಪ ನಾನ್ ನೋಡ್ಕೋತೀನಿ ಕಣೋ.
ಏ ಮನೋಜ, ಈ ವಿಷಯದಲ್ಲಿ ಸೂರ್ಯ ಮೈಂಡ್ ಸರಿ ಕಣೋ.
ಸಾರಿ.
ಅಲ್ಲ ಕಣೋ, ಇಲ್ಲಿರೋ ಒಬ್ರು ಒಬ್ರು ಅವ್ನ್ ತಪ್ಪು ಅಂತ ಹೇಳ್ಬಿಡ್ಲಿ, ಅರ್ಧ ಮೀಸೆ ಬೋಟ್ ಬಿಡ್ತೀನಿ ನಿಂದು. ಹಾ, ಇಲ್ಲ ನಂದೆ, ನನ್ಗೂ ಇದಕ್ಕೂ ಏನೋ ಲೀಕ್ ಇದೆ, ನಾನ್ ಯಾಕೆ ನಾನು ಅರ್ಧ ಮೀಸೆ ತಕೊಳ್ಳಿ?
ನಂದು
ಅದೇ ಮೀನಮ್ಮ, ನೀನ್ ಹೇಳಮ್ಮ, ನನ್ನ ಸತ್ಯ ಹೇಳಿ ಸರಿನಾ ಇಲ್ಲ ಸುಳ್ಳು ಹೇಳ್ದೆ ಹಂಗೆ ಸುಮ್ನೆ ಇದ್ಬಿಡ್ತೀರಿ ಸರಿನಾ?
ನೀ ಸತ್ಯ ಹೇಳಿದ್ದು ಕರೆಕ್ಟ್ ಆಗೇ ಇದೆ. ಅದಕ್ಕೆ ಕುಡಿದ್ಬಿಟ್ಟು ಹೇಳಿದ್ರಲ್ಲ, ಅದ್ ತಪ್ಪು.
ಏ ಓಮ್ಮ, ಏ ಕುಡ್ತಾ ಅಂದ್ರೆ ಹಂಗೆ ಸ್ವಲ್ಪ ಹಂಗೆ ಬೋರ್ಡ್ ಗೊತ್ತಿದ್ದಂಗೆ ಬಾಯಿಂದ ಎಲ್ಲ ಸತ್ಯ ಆಚೆ ಬಂದ್ಬಿಡ್ತದೆ. ಫಿಲ್ಟರೇ ಇಲ್ಲ ನಮ್ಗೆ ಗೊತ್ತಾ?
ಏಯ್,
ಅಲ್ಕೊಳಪ್ಪ, ನನ್ನ ಐಡಿಯಾ ಅಂತೇಳಿ ಮೈ.
ಅಯ್ಯೋ, ನಿಮಿದಲ್ಲ, ಈ ರವಿ ಹೇಳಿದ್ದು. ಎಷ್ಟು ಧೈರ್ಯ ನಿನಗೆ, ನೀನ್ ಕುಡಿತೀಯಲ್ಲ?
ಅಯ್ಯೋ ಬೇಬಿ, ನಾನ್ ಕುಡ್ದಿಲ್ಲಮ್ಮ. ಏ ಮನೋಜ ಇದಾನಲ್ಲ, ಅಲ್ಲ ಅಂತಮ್ಮಂದ್ರೆಲ್ಲ ಒಟ್ಟಿಗೆ ಪಾರ್ಟಿ ಅಟೆಂಡ್ ಮಾಡ್ಬೇಕು ಅಂದ. ನಾವು ಸರಿ ಅಂದ್ರೆ ಅಲ್ಲಿ ಟೇಬಲ್ ಮೇಲೆ ಕೂತ್ಕೊಂಡ್ರೆ ಅದೇನೋ ಟೇಬಲ್ ಮ್ಯಾನರ್ಸ್ ಒಂದ್ ಸ್ವಲ್ಪ ತಗೊಳ್ಳಿ ಅಂದ.
ಹೌದು,
ನಾವು ಚೂರು ತಗೊಂಡ್ವಿ ಅಷ್ಟೇ.
ನಿಂಗಿದೆ ಬಾ ಮೊನ್ನೆ.
ಇಷ್ಟೆಷ್ಟು.
ಅಯ್ಯೋ ಸರಿ, ನಡೀರಿ ಹೋಗೋಣ.
ನಾನ್ ಬರಗಿಲ್ಲ, ಬರಗಿಲ್ಲ, ನಾನು ಇಲ್ಲೇ ಮಲ್ಕೊಂಡ್ಬಿಡ್ತೀನಿ. ನಂಗೆ ನಿದ್ದೆ ಮಾಡಿ.
ಅಯ್ಯೋ, ರವಿ ಬನ್ನಿ.
ಮಲ್ಕೋ.
ಬನ್ರಿ, ಎದ್ದೇಳಿ.
ಮನೋಜ.
ಈಗ ಮಾವ ಫೋನ್ ಮಾಡ್ತೀನಿ.
ನೀವು ಅಲ್ಲೇ ಬಿದ್ರು, ನಾನು ಏನ್ ಕಮ್ಮಿ ಇಲ್ಲಪ್ಪ ನೋಡಿ, ಹಾಸಿಗೆ ಎಲ್ಲ ಇದೆ, ನಾನು ಇಲ್ಲೇ ಬಾರಿಸಿದ್ದೀನಿಪ್ಪ.
ರೀ ಮನೇಲಿ ಮಲ್ಕೊಳ್ಳಿ, ನಾನು ಫೋನ್ ಮಾಡ್ತೀನಿ, ಎದ್ದೇಳಲ್ವಾ ನೀವು? ಹೇಳಿ. ಬನ್ನಿ ಸುಮ್ಮನೆ ಹೆದರಿ ಬನ್ನಿ. ಆಯ್ತಾಯ್ತು, ಮನೆಗೆ ಹೋಗ್ಬಿಟ್ಟು ಮನೆ.
ರಾ, ಇದೇನಿದು?
ಏನು?
ಈ ರೂಲ್ಸ್ ಪ್ರಕಾರ ಕುಡಿದ ಮೇಲೆ ನಾವು ನಮ್ಮನೆಗೆ ಬೇರೆ ಹೋಗ್ಬೇಕು. ಇದು ಯಾವ್ದು ಮನೆ ಒಳ್ಳೆ ಬೆಂಕಿ ಬಣ್ಣದ ಇದೆ ಹೇಳ್ತಿದೆ.
ರೀ, ಇದು ನಿಮ್ ಮನೆನೆ, ನೀವು ಹುಟ್ಟಿ ಬೆಳೆದಿರೋ ಮನೆ. ಬನ್ನಿ.
ವೆರಿ ಪ್ಯಾರಿ ಶ್ರುತಿ, ಪ್ಯಾರಿ ಅನಾರ್ಕಲಿ ಫ್ರೆಶ್ ಆಗಿ ಮಾಡ್ರು. ಶಂಪಾಕನಿ ತರ ಇದೆಯಾ? ಒಂದೇ ಒಂದ್ ಬೈಟು ಗತ್ತಲ.
ರವಿ, ಕೋಟ್ ಹಿಡ್ಕೊಂಡು ಎಳ್ದಾಕ್ಬಿಡ್ತೀನಿ ಮಗ್ನೆ, ಸುಮ್ನೆ ಬಾ.
ನೋಡೆ ಮೀನಾ, ಅವ್ರಿಬ್ರು ಫುಲ್ ಆಗ್ಬಿಟ್ಟಿದ್ದಾರೆ, ನಿಂತ್ಕೊಳ್ಳಕ್ ಆಯ್ತಾ ಇಲ್ಲ. ನಾನ್ ಮೇಡಮ್ ಫುಲ್ ಫುಲ್ ಸ್ಟಡಿ.
ಹಾ ಹೌದಾ? ಎಲ್ಲಿ ನಿಮ್ ಬಲ್ಗರ್ ಯಾವ್ದು ಅಂತ ಸ್ವಲ್ಪ ಹೇಳ್ತೀರಾ ನಂಗೆ? ಹಾ, ನಿಮ್ದೇ.
ಇದೆ ಇದು. ಏ, ನನ್ಗೇನ್ ಗೊತ್ತಾಗಲ್ಲ ಅನ್ಕೊಂಡ್.
ನಿಮ್ ಒಕ್ಕೆ ಸುಮ್ನೆ ನಡೀರಿ.
ಅದಲ್ವಾ?
ರೋಹಿಣಿ ಅವರೇ, ಅತ್ತೆಗೆ ಫೋನ್ ಮಾಡಿ ಹೇಳ್ಬಿಡಿ, ನಮ್ಮ ಮಾವಂಗೆ ವಿಷಯ ಗೊತ್ತಾಗೋದ್ ಬೇಡ. ಅಯ್ಯೋ ಮೀನವ್ರೆ, ಮಾವ ಮಾತ್ರೆ ತಗೊಂಡು ಮಲ್ಕೊಂಡಿರ್ತಾರೆ, ಎಚ್ಚರನೂ ಇರೋದಿಲ್ಲ ಅವ್ರಿಗೆ. ಬನ್ನಿ ನಾವ್ ಹೋಗೋಣ.
Hey, I'm sorry, I'm sorry. Come on. Excuse me. Sorry, gentleman. ಈ ಕುಡಿಸೋ ತರ ಇದೆ ಈ ಮನೆಗೆ ಈ ತರ ಸ್ಟ್ರಾಂಗ್ ಸೆಕ್ಯೂರಿಟಿ ಡೋರ್ ಹಾಕೊಂಡಿದ್ರಲ್ಲ ಯಾರೋ. Open the door, I say.
S, ಇದೇ ಮೈದಾ ಹಿಟ್ಟು ಗೋಧಿ ಹಿಟ್ಟು ಪ್ರಿಸರ್ವ್ ಮಾಡ್ರೋ ಬರಲ್ಲ ತೆಗೆದೇ ಬಾರಲ್ಲ.
ಶಾಂತಿ ಅವ್ರು ಗೊತ್ತಾಯ್ತ ಈ ಬಿಸ್ನೆಸ್ ಮ್ಯಾನ್ ಮನೋಜ್ ಕುಮಾರ್ ಮಾತಾಡ್ಬೇಕಾದ್ರೆ ನೀನ್ ಯಾರು ಮಾತಾಡೋಕೆ?
ಏ, it's me ರವೆ ಕಣೋ.
ರವೆನೋ ರವೆ ಊಟ ನಾನು ಮಾತಾಡ್ಬೇಕಾದ್ರೆ ಬಾಯಿ ಮುಚ್ಕೊಂಡಿರ್ಬೇಕು. ಓಕೆ? Open the door, I say. Dung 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 dung. Dung. Excuse me. Hello? Open the door, I say. Papaya, ನಿಂಗೆ ಟ್ವಿನ್ ಬ್ರದರ್ ಇದಾರೆ ಅಂತ ನನಗೆ ಹೇಳಲೇ ಇಲ್ಲ. ಚಿಕ್ಕಪ್ಪರ, ದೊಡ್ಡಪ್ಪರ. ಹಾಯ್, ನಾನು ಮಿಸ್ಟರ್ ಮನೋಜ್ ಕುಮಾರ್, ಬಿಸ್ನೆಸ್ ಮ್ಯಾನು, 5 degree. Please hug me, hug me.
ಏ ಪೆಕ್ಕರ್ ಬಡ್ಡಿ ಮಗನೇ, ಇರೋ ನಾನು ಒಬ್ಬನೇ ಕಣೋ, ಒಬ್ಬನೇ.
ಹೌದು ಮನೋಜ, ಕರೆಕ್ಟು. నాకు ಇಬ್ಬಿಬ್ರೆ ಕಾಣಿಸ್ತಾ ಇರೋದು.
Hello, father of great Manoj Kumar. ಬೆಳಗ್ಗೆ 7 ಗಂಟೆ ಆದ್ರೂ ವಾಕಿಂಗ್ ಹೋಗದೆ ಏನ್ ಮಾಡ್ತಾ ಇದೀರಾ?
ಏ ಮನೋಜ, ಗಡ, ಇದು ಮಧ್ಯಾಹ್ನ ಕಣೋ. ಅಲ್ಲೋಡು ಚಂದ್ರ.
ರೇ ರೇ ರೇ, ಏನ್ರ ಮುಂಡೆವ ನಿಮ್ಮ ಅವಸ್ಥೆ? ಏನ್ ಅವಸ್ಥೆ ಇದು? ರಾತ್ರಿ 12 ಗಂಟೆಗೆ ಬಂದು ಮಧ್ಯಾಹ್ನ 12 ಗಂಟೆ ಅಂತಿರಲ್ಲೋ. ಮಕ್ಕಳು ಸಾಧನೆ ಮಾಡಿದಾರೆ ಅಂತ ಖುಷಿ ಪಡೋದ್ರೊಳಗೆ ಆ ಸಂತೋಷಕ್ಕೆ ಹೆಂಡ ಇರ್ತಿದಿರಲ್ಲೋ.
Excuse me, ಸ್ಮಾಲ್ ಕರೆಕ್ಷನ್, ಇಲ್ಲಿ ಮಕ್ಕಳು ಸಾಧನೆ ಮಾಡಿರೋದಲ್ಲ, ಮಗ ಮನೋಜ್ ಕುಮಾರ್ ಸಾಧನೆ ಮಾಡಿರೋದು. ಇವ್ರು ಇದಲ್ಲ side artist, a one side artist, another side artist.
ಹೋಗೋಣಪ್ಪ. ಹೌದು, ನೀನು ಸೈಡಲ್ಲಿರೋ ಮಧ್ಯ, ನಾವು ಮಧ್ಯದಲ್ಲಿರೋ ಸೈಡು. ಬಂದ್ಬಿಡು.
ಆಹಾಹಾ, ಮದ್ಯಪಾನ, ಸೈಡ್ಸು ಎಲ್ಲ ಕರೆಕ್ಟ್ ಆಗಿದೆ ಕಣೋ, ಕಾಂಬಿನೇಷನ್ ಅದ್ಭುತ. ಏನ್ರಮ್ಮ, ನೀವೆಲ್ಲ ಈ ಮನೆ ಸೊಸೆ ಅಂದ್ರ ನಾನು ನಿಮ್ಮನ್ನ ಮನೆ ತುಂಬಿಸ್ಕೊಳ್ಳುವಾಗ ನಾನು ಹೇಳಿದ ಪಾಠ, ನಾನು ಹೇಳಿದ ನೀತಿ ಇದೇನಾ?
ಇವರು ಬೇಕು ಅಂತ ಕೊಡ್ದಿಲ್ಲ, ಅಕಸ್ಮಾತ್.
ಅಲ್ಲ ಕಣ್ರು, ಯಾಕೋ ನಿಂತ ಜಾಗದಲ್ಲಿ ತೂರಾಡ್ತಿದ್ದೀರಾ?
ಹೊಟ್ಟೆ ಒಳಗೆ ತೆರೆದಾಳ ಪರಮಾತ್ಮ ಕುಣಿಸ್ತಾ ಇದ್ದಾನ ಅವನು.
ಅಯ್ಯಯ್ಯೋ ಮನೋಜ, ನೀನು ಕುಡ್ದಿದ್ಯೇನೋ?
ರಮೇಶ್ ಅವ್ರೇನೋ ಕೊಡಿದ್ದಾರೆ ನಿನ್ನನ್ನು ಒಬ್ಬನೇ.
ಅಯ್ಯಯ್ಯೋ ರವಿ, ನಿನಗೇನೋ ಬಂತು?
ಕೊಪ್ಪು ಅತ್ತೆ, ಇವತ್ತು ರೂಮ್ ಒಳಗ್ ಬರ್ಲಿ, ಮುಖದ ಮೇಲೆ ದಿಂಬ್ ಹಾಕ್ಬಿಟ್ಟು 10 ನಿಮಿಷ ಗೋಳಾಡ್ಸ್ಬಿಡ್ತೀನಿ.
ಅಯ್ಯಯ್ಯೋ ಶ್ರುತಿ, ಹಂಗೆಲ್ಲ ಮಾಡ್ಬೇಡ ಕಣಮ್ಮ. ನನ್ ಮಗ ಹಂಗೆಲ್ಲ ಏನು ತಪ್ಪು ಮಾಡಿರಲ್ಲ. ನಿಂತಿದ್ದಾನಲ್ಲ ಅಲ್ಲಿ ಅವನು ಸೂರ್ಯ, ಇವನೇ ಅವ್ರನ್ನ ಹಾಳು ಮಾಡೋದು.
ತೊಡೆ ಮೇಲೆ ಮಲಗಿಸ್ಕೊಂಡ್ ಕುಡಿಸ್ಲಿಲ್ಲ ಅತ್ತೆ. ಟೇಬಲ್ ಮ್ಯಾನರ್ಸ್ ಅಂತ ಮೊದಲು ಶುರು ಮಾಡಿದೆ ಇವರಿಬ್ರು.
ಓ, ಹಂಗೆ ನೀನು.
ಕುಡಿಯೋದು ಒಂದು ಮ್ಯಾನರ್ಸ್ ಅಂತ ಇವತ್ತೇ ನನಗೆ ಗೊತ್ತಾಗಿದ್ದು ತಾಯಿ. ನಾಚಿಕೆಟ್ಟವ, ನಾನ್ ಜನ್ಮ ಕೊಟ್ಟ ಮಕ್ಕಳೇನೋ ನೀವೆಲ್ಲರೂ. ಈ ಸೂರ್ಯ ಏನೋ ಹಾದಿ ತಪ್ಪಿದಾನೆ ಅಂದ್ರೆ ನಿಮ್ಗದೇನೋ ಕರ್ಮ.
ಯಾರು ಆ ಬಿಸ್ನೆಸ್ ಮ್ಯಾಗ್ನೆಟ್ ಇದನ್ನಲ್ಲ, ಅವನು ಹೇಳ್ದ ಎಲ್ರೂ ಡ್ರಿಂಕ್ಸ್ ತಗೊಳ್ಳಿ ಅಂತ.
ನಾಳೆ ನಿಮ್ಮ ಅಪ್ಪ ಅಮ್ಮಂಗೂ ವಿಷ ಹಾಕ್ಬಿಡಿ ಅಂತ ಅವ್ನು ಹೇಳ್ತಾನೆ, ಹಾಕ್ಬಿಡ್ತೀಯಾ?
ಅಯ್ಯೋ ಅಪ್ಪ, ಹಂಗೆಲ್ಲ ಏನು ಆಗೋದಿಲ್ಲ ನಿನಗೆ. ನೋಡಿ, ನಾನಿನ್ನು ಸ್ಟಡಿ ಆಗಿದ್ದೀನಿ. ಆ ನೀವು ಮಾರ್ ಗೆಟ್ ಸೈಡ್ ಗೋ ಅಂತಂದ್ಬಿಡು, ಸೀದಾ ಹೋಗ ನನ್ನ ಮನುಷ್ಯನ ಮೇಲೆ ಹಂಗೆ ಟ್ಯಾಕ್ಸಿ ಮಾಡ್ಬಿಡ್ತೀನಿ.
ರೋಹಿಣಿ, ಪ್ಲೀಸ್ ಹೆಲ್ಪ್ ಮೀ, ಯಾಕೋ ಇನ್ಸೈಡ್ ಸ್ಟಮಕ್.
ಅಯ್ಯೋ ಓ ದೇವ್ರೆ, ನೀನೇನಾದ್ರೂ ವಾಮಿಟ್ ಗಿಮಿಟ್ ಅಂದ್ರೆ ಮುದ್ದೆ ತೊಳ್ಸೋ ಕೋಲಲ್ಲಿ ನಿನ್ ಕೈ ಕಾಲು ಮುರ್ದಾಕ್ಬಿಡ್ತೀನಿ ಅಷ್ಟೇ.
ಏಯ್ ಶ್ರುತಿ, ನಾನ್ ಸ್ಟಡಿ. ಆವಾಗ್ಲೇ ಮನೋಜನ್ ಮುಖ ಕ್ಲೋಸ್ ಅಪ್ ಅಲ್ಲಿ ನೋಡ್ಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಹೊಟ್ಟೆ ತೊಡಸ್ದಂಗಾಯ್ತು. I am study.
ಏಯ್ ನಾಯಿ, ಮುಚ್ಚ ಬಾಯಿ.
ಏಯ್, ನೀವಿಬ್ರು ಹಿಂಗೆ ನಾಯಿ ಹಂದಿಗಳ ಕಿತ್ತಾಡ್ತೀರಿ. ನಾನು ಮಲಗ್ತೀನಿ. ಅರೆ ಗೊತ್ತಾ?
ನಿಂತ್ಕೊಳ್ಳೆ. ನಿಮ್ ಮೂರು ಜನಕ್ಕೂ ಹೇಳ್ತಾ ಇದೀನಿ, ಇವತ್ ರಾತ್ರಿ ಒಳಗೇನಾರು ಬಂದ್ರೆ ಮೂರು ಜನದ ಕಾಲು ಮುರಿದಾಕ್ಬಿಡ್ತೀನಿ.
ಅಬ್ಬ, ನಂಗ್ ನಿದ್ದೆ ಬರ್ದಿಲ್ಲ.
ಬೀದಿಲೇ ಬಿದ್ದು ಸಾಯಿರಿ. ಶುರುನಲ್ಲೇ ತಡೆದ್ರೆ ಸ್ವಲ್ಪ ಮನುಷ್ಯರಾಗಿ ಬದುಕ್ತೀರಾ, ಇಲ್ಲ ಅಂದ್ರೆ ಹೀಗೆ ಮುಂದುವರಿಸಿ ವ್ಯಸನಿಗಳಾಗಿ ಸಾಯ್ತೀರಾ. ಹೋಗಿ ಹೊರಗೆ ಬಿದ್ದು ಸಾಯಿರಿ. ನಿಮ್ ಮೂರು ಜನ ಸೊಸೆಂದ್ರು ಬನ್ನಿ ಒಳಗೆ, ಬನ್ನಿ ಹಿಂದೆ.
ರೋಹಿಣಿ, ರೋಹಿಣಿ, my darling, ಮಾಡಮ್ಮ.
ಅಪ್ಪ ಅಪ್ಪ, ನಾನು ಒಬ್ಬ ಬಂದ್ಬಿಡ್ತೀನಪ್ಪ, ನಂಗ್ ತುಂಬಾ ಚಳಿ ಆಗ್ತದಪ್ಪ.
ರವಿ ಮನೋಜ ಒಳಗಡೆ ಬರ್ಲಿ, ಆ ಸೂರ್ಯ ಬೇಕು.
ಬನ್ನಿ ಒಳಗೆ, ಬನ್ನಿ ಒಳಗೆ. ಮನೋಜ ಅಂತೆ ಚಿಕ್ಕ ಮಗುವಂತೆ.
ಚಳಿ ಮಲಗ್ತೆ, ಲಾರಿ ಆಡು.
ಏಯ್ ಯಾಕೆ ಬಿಟ್ಟ ಅಂದ್ರೆ ಒಂದು ಈಗ ನನ್ ಮನೆಗೆ ಎಷ್ಟು ಜನ ಕುಡ್ಕೊಂಡ್ ಬಂದಿದ್ದೀನೋ, ನಮ್ಮಪ್ಪ ಯಾವತ್ತೂ ಹಿಂಗೆಲ್ಲ ಆಚೆ ಹಾಕಿಲ್ಲ. ಇವ್ನಿದಾನಲ್ಲ, ಇವ್ನ ನನ್ ಕುಡ್ಸ್ಬಿಟ್ಟು ನನ್ನ ಜೀವನ ಹಾಳು ಮಾಡ್ಬಿಟ್ಟೆ. ಚುಂಗಪ್ಪನು.
ಸ್ವೀಟ್ ಬ್ರದರ್, ನಂಗೆ ಒಂದ್ ಮೆತ್ತಗಿರೋ ಆಸೆ ರೆಡಿ ಮಾಡ್ಕೊಟ್ಬಿಡ್ರಪ್ಪ.
ಮೆತ್ತಿರೋ ಆಸೆ ಬೇವೆ ನಿನ್ಗೆ. ಏ ರವಿಕಾಂತ್, ಈ ಮೆತ್ತಿ ಇರೋದು ಅದನ್ನು ಕಲ್ದು ಆ ಕುಶನ್ ಬಿಟ್ಟು ರೆಡಿ ಮಾಡಿ ಇವ್ನಿಗೆ ಇಟ್ಬಿಡು, ಮಲ್ಕೋತಾನೆ. ಈ ಕಡೆ ಬರಲಿ, ಆಚೆ ಆಗಿರೋ ಬಿಡ್ಬೇಕಂತೆ. ಏನು ನನ್ನ ಮಗಳ ಜೊತೆ ಸೇರಿಲ್ಲ ಅಲ್ವಾ, ಯಾಕೋ ಆಮ್ಲೆಟ್ ಆಗಂಗ್ ಆಯ್ತೈತೆ. ಏ ನಾನು ಆಗಕ್ಕಿಂತ ಮುಂಚೆ ಎರಡು ಸೈಡ್ ಬಂದ್ಬಿಡು. ಹೇಳಪ್ಪ, ನಾನೆಲ್ಲ ದಬಾ ಗೊತ್ತಿದ್ರಪ್ಪ, ನೀವು ನೋಡ್ಕೊಂಡು ಏನ್ ಮೆತ್ತಿಗೆ ಸಿಗುತ್ತೋ ಇಟ್ಕೊಂಡು ಮಲ್ಕೊಡಿ. ಅವೆಲ್ಲ ನಿಮ್ಗೆ ಬಿಟ್ಟಿದ್ದು. ಅಯ್ಯ, ಈ ಬಟ್ಟೆಗಳಿಗೆ ಬೆಂಕಿ ಹಾಕ. ಅಯ್ಯ, ವಾಸುದೇವನ್ ಮನೆಗೆ ಗೇಟ್ ಹಾಕಿ ಪೆಂಡಲ್ ಹಾಕ್ದಂಗಿದೆ ಇದು. ಇದನ್ನ ಯಾವ ಹಾಕುತ್ತನ್ ಗುರು? ಅಯ್ಯೋ, ಪಿಚ್ಚಾಕ್ ಸೇರಿ ನೇತಾಕಣ ಅಂತಂದ್ರೆ ರಾತ್ರಿ ಚಳಿ ಜ್ವರ ಬಂದ್ಬಿಟ್ರೆ ಸಣ್ಣ ಭಯ.
Hello, how do you do? I am Manoj Kumar. I hello, how do you do? I am Manoj Kumar.
ಒಂದ್ಸಲ ಮೀಟಿಂಗ್ ಮಾಡ್ತಾನೆ, ಬಾಯಿ ಬಾಳೆ ನೇತಾಕ. ಏ ಮೀನಾ, ಏ ಮೀನಾ, ಏ ಮೇ, ಅಯ್ಯೋ ಅಯ್ಯೋ, ನೀನೇನೆ ನೀನು ಕೃಷ್ಣ ಬಂದ್ಬಿಟ್ಟಿಲ್ಲ ಯಾರು ಮುದ್ದು?
ಏನು ಕದ್ದಿದ್ದು?
ಒಳ ಬರ್ತೀನಿ ಕಣಮ್ಮ.
ಮಾವ ಬೈತಾರೆ.
ಮಾವ ತಾಚೆ ಮಾಡಿರ್ತಾರೆ ಬಿಡೋ.
ಎಲ್ರಿಗೂ ಒಂದ್ ನ್ಯಾಯ, ನಿಮ್ಗೊಂದ್ ನ್ಯಾಯನಾ?
ಒಳ್ಳೆ ಈ ಬಟ್ಟೆ ಏನಾದ್ರು ಬದಲಾಯಿಸ್ಬಿಟ್ಟು ಒಂದು ಹಳೆ ಲುಂಗಿ ಮತ್ತು ತೂತ ಇರೋ ಬನಿಯನ್ ಹಾಕೊಂಡ್ಬಿಡ್ತೀನಿ.
ಅವರೆಲ್ಲ ಹೇಗ್ ಮಲಗಿದ್ದಾರೆ, ನೀವು ಹಾಗೆ ಬಾಯಿ ಮುಚ್ಕೊಂಡ್ ಬಿಟ್ಕೊಳ್ಳಿ.
ಆಯ್ತು ಒಲೆ, ಜಿ ಆದ್ರೂ ಕೂಡ ಗಂಟ್ಲೆಲ್ಲ ಒಣಗೋಗ್ತಿದೆ.
ಇಲ್ಲ ಇರಿ, ಬಂದೆ.
ಎಲ್ಲರೂ ಏನ್ ದಾರಿ ಬೇರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾಳೆ. ಆಯ್
ಒಳಗ್ ಕಡೆ ಬರ್ಬೇಡಿ, ನಿಂತ್ಕೊಳ್ಳಿ ಅಲ್ಲೇ.
ಆಯ್ ಟೈ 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 open the bottle tie.
ಇದಕ್ಕೂ ಇದೆ ಹಾಡ್ಬೇಕಾ? ಮುಚ್ಕೊಂಡ್ ಕುಡೀರಿ ಸುಮ್ನೆ.
ಅಲ್ವಾ, ಆಯ್ತು ಬಿಡು, ಅದು ತಂದಾಗ ಆಡ್ತೀನಿ.
ಅಯ್ಯೋ, ಇನ್ನು ಎಷ್ಟ್ ರಾಮಾಯಣ ಮಾಡ್ಕೋಬೇಕಂತ ಅನ್ಕೊಂಡಿದ್ಯೋ?
ಏಯ್, ನನ್ ಫುಲ್ ಸ್ಟಡಿ ಮೀನಾ ನೋಡಿಲಿ, ಬಾಟ್ಲು ಒಂಚೂರು ಅಲ್ಲಾಡಿಸ್ತಿಲ್ಲ.
ಈ ಭೂತರ ನೋಡಿದ್ರೆ ಗೊತ್ತಾಗ್ತಿದೆ. ಸುಮ್ನೆ ನೀಟಾಗಿ ನೀರ್ ಕುಡೀರಿ.
ಆದ್ರೂ ಫುಲ್ ಪಸಂದ ಕಾಣ್ತಿದ್ದೆ ಕಣೆ ನೀನ್ ಇವತ್ತು. ಆಮೇಲೆ ಏನ್ ಗೊತ್ತಾ, ಆ ಪೂಜಾ ನಿನ್ ಮೇಲೆ ಕಣ್ಣಿಟ್ಬಿಟ್ಟಿದ್ಲು ಕಣೆ, ಯಾಕೋ ನಾ ಕಾಣೆಪ್ಪ.
ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರಿ.
ಅಯ್ಯೋ, ಹೌದಾ?
ಆದ್ರೆ ಆ ಪೂಜೆ ನನ್ ಕಡೆ ತಿರುಗಿ ನೋಡ್ಲಿಲ್ಲ.
ಆ ನೋಡ್ಬೇಕಾಗಿತ್ತಾ?
ಬೇಡವಾ, ಆ ಲಕ್ಷ್ಮೀ ಪಟೇಗೆ ನನ್ನ ಯಾಕೆ ನೋಡ್ಬೇಕು, ಹೋಗ್ಲಿ ಬಿಡು. ಆದ್ರೆ ಒಳಗೆ ಮಲ್ಕೋತೀನಿ ಕಣೆ ನಾನು, ಪ್ಲೀಸ್ ಕಣೆ. ನಿಜ ಪ್ರಾಮಿಸ್, ನಿನ್ಗೆ ದೃಷ್ಟಿ ತೆಗೆದ್ಬಿಟ್ಟು ಬಂದು ಇವುಗಳ ಜೊತೆ ಬಿದ್ಕೋತೀನಿ.
ಏನ್ ಬೇಕಾಗಿಲ್ಲ, ನೀವ್ ಹೇಗ್ ದೃಷ್ಟಿ ತೆಗಿತೀರ ಅಂತ ನಿನ್ನೆನೆ ತೋರ್ಸಿದ್ರಲ್ಲ.
ಬಂದ್ರೆ ಸಾಕು, ಸ್ಮೆಲ್ಲು ಕುಡ್ಕ, ದೊಡ್ಡ ಕುಡ್ಕ ಆಗ್ಬಿಟ್ಟಿದ್ದೀರಾ.
ಏಯ್, ಅಲೋ ಯಾರೇ ಹೇಳಿದ್ರು ನೀನು? ಅಖಿಲ ಕರ್ನಾಟಕ ಮದ್ಯಪ್ರಿಯರ ಸಂಘ ಕರ್ಕೊಂಡ್ಬಿಟ್ಟು ಗೆಲ ಮಾಡ್ಬಿಡ್ತೀನಿ. ಏಯ್, ಕುಡ್ಕ ಅಂತೆಲ್ಲ ಹೇಳಂಗಿಲ್ಲ, ಮದ್ಯಪ್ರಿಯ ನಾನು.
ಜೀವನ ಬಿರುಗಾಳಿ ತೂರ್ಕೊಂಡು ಹೋದ್ರು ಬಿರುದುಗಳನ್ನ ಇಟ್ಕೊಳ್ಳೋದ್ರಲ್ಲಿ ಏನ್ ಕಮ್ಮಿ ಇಲ್ಲ ಬಿಡಿ ನೀವು.
ಆಮೇಲೆ ಏನ್ ಗೊತ್ತಾ ಮೀನಮ್ಮ, ಬೈಲಿ ಇಲ್ಲಿ ಕುತ್ಕೋ, ಒಂದ್ 10 ನಿಮಿಷ ಕುತ್ಕೊಂಡು ಹೋಗು.
ಏನ್ ಇಷ್ಟು ಮಾತಾಡ್ತಾರಲ್ಲ ಇವ್ರಿಬ್ರು? ಮಾತಾಡ್ತಾನೆ ಇದೆ ಹತ್ತರಿಗೆ. ಹೇಳೆ.
ಫೋನ್ ಎತ್ಬಿಟ್ಟಾ?
ಎತ್ತಿ ನಿನ್ ಹತ್ರ ಮಾತಾಡೋದಕ್ಕಾಗತ್ತಾ?
ಯಾ, ನಿನ್ ಫೋನ್ ಅಲ್ಲ ಕಣೆ, ಆ ಸೂರ್ಯನ್ ಫೋನು. ಅವ್ನ್ ಫೋನ್ ಎತ್ಬಿಟ್ಟಾ?
ಹ್ಞೂ ಕಣೆ, ಎತ್ಕೊಂಡಿದೀನಿ. ಆದ್ರೆ ಅದು ಮನೋಜ್ ಅವ್ರ ಪಾಕೆಟ್ ಅಲ್ಲಿ ಇದೆ. ನಮ್ಮ ಮಾವ ಬೇರೆ 3 ಜನ ಕುಡ್ಕೊಂಡ್ ಬಂದಿದ್ದಾರೆ ಅಂತ ಮನೆ ಒಳಗಡೆ ಕಾಲಿಡಕ್ ಬಿಟ್ಟಿಲ್ಲ.
ಲೇ, ಹೊರಗಡೆ ಇದ್ರೆ ಏನಂತೆ, ಹೋಗ್ ತಗೊಳ್ಳೆ.
ಲೇ, ಮೊಬೈಲ್ ತಗೊಳಕ್ಕೆ ಅಂತಾನೆ ಹೋಗಿದ್ದೆ ಕಣೆ, ಆದ್ರೆ ಆ ಸೂರ್ಯ ಮೀನು ಬಾಗ್ಲಲ್ಲೇ ಕುತ್ಕೊಂಡ್ ಮಾತಾಡ್ತಾ ಇದಾರೆ. ಅಯ್ಯೋ, ಈ ನಮ್ಮ ಮಾವ ನಾಳೆನಾದ್ರೂ ಇವ್ರಿಗೆಲ್ಲ ಪನಿಷ್ಮೆಂಟ್ ಕೊಡ್ಬೇಕಿತ್ತು ತಾನೆ.
ಅಷ್ಟು ಕುಡ್ದಿದ್ರು ಇನ್ನ ಮಲ್ಗಿಲ್ವಾ ಸೂರ್ಯ? ನೀನ್ ಏನೇ ಹೇಳು, ಅವ್ರ ಗಂಡ ಹೆಂಡತಿ ತುಂಬಾ ರೊಮ್ಯಾಂಟಿಕ್ ಆಗಿ ಮಾತಾಡ್ತಾರೆ ಕಣೆ, ನಾನ್ ಕೇಳಿಸ್ಕೊಂಡಿದೀನಿ. ಹಾ, ಈಗ್ಲೂ ಏನಾದ್ರು ಮಾತಾಡ್ತಿದಾರಾ?
ಸೊ ಈಗ ನಾನು ಅಲ್ಲಿಗೆ ಹೋಗಿ ಅವ್ರಿಬ್ರು ಏನ್ ಮಾತಾಡ್ತಿದ್ದಾರೆ ಅಂತ ಕೇಳಿಸ್ಕೊಂಡ್ ಬಂದು ನಿನಗ್ ಬಂದು ವರದಿ ಒಪ್ಪಿಸ್ಬೇಕು ಅಲ್ವಾ?
ಸಾರಿ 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 ಕಣೆ.
ಲೇ, ಆ ವಿಡಿಯೋ ನನ್ ಕೈಗೆ ಬಂದಿಲ್ಲ ಅಂತ ನಾನು ಒತ್ತಾಡ್ತಾ ಇದ್ದೀನಿ, ಟೆನ್ಷನ್ ಅಲ್ಲಿ ಇದ್ದೀನಿ. ನಿಂದೇನೆ ಲೇ?
ಏ ಲೇ, ಅವ್ರೇನ್ ರಾತ್ರಿ ಪೂರ್ತಿ ಆ ಬಾಗ್ಲಲ್ಲೇ ಕುತ್ಕೊಂಡು ರೊಮ್ಯಾನ್ಸ ಮಾಡ್ತಾರೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಮಲ್ಕೋತಾರ ಬಿಡೆ.
ಲೇ, ನನಗ್ ಯಾಕೋ ಹಾಗ ಅನ್ನಿಸ್ತಿಲ್ಲ ಕಣೆ. ಏನಿದ್ರು ಬೆಳಿಗ್ಗೆನೆ ಮನೋಜ್ ಪಾಕೆಟ್ ಇಂದ ಆ ಮೊಬೈಲ್ ತಗೋಬೇಕು ನಾನು.
ಅಯ್ಯ, ಅದನ್ ತಗೊಳ್ಳೋರ್ಗು ನಿನಗ್ ನಿದ್ದೆ ಬರಲ್ವಾ?
ಪೂಜಾ, ಆ ಮೊಬೈಲ್ ನನ್ ಕೈಗೆ ಬಂದ್ರೇನೆ ಕಣೆ, ಆ ವಿಡಿಯೋ ನನಗ್ ಸಿಕ್ಕದ್ರೇನೆ ಕಣೆ ಆ ಪೀಡೆ ಪಿಯೆ ಕಾಟ ನನಗ್ ತಪ್ಪೋದು. ಸರಿ ಕಣೆ, ಆ ವಿಡಿಯೋ ನನ್ ಕೈಗೆ ಬಂದ್ಮೇಲೆ ನಿನಗೆ ಫೋನ್ ಮಾಡ್ತೀನಿ. ಓಕೆ, ಬಾಯ್. ಏನಿರುತ್ತೆ ಅಷ್ಟು ಮಾತಾಡೋದಕ್ಕೆ? ಇನ್ 10 ವರ್ಷ ಆದ್ರೂ ಹಿಂಗೆ ಮಾತಾಡ್ತಿರ್ತಾರೆ ಅನ್ಸುತ್ತೆ. ಮಲ್ಕೊಳಕ್ಕಾಗಲ್ಲ.